ಏಷ್ಯನ್ ಟ್ರೀ ಪೀಪಲ್ಸ್ ಫೌಂಡೇಶನ್ ಸದಾ ನೆರಳಾಗಿ ನಿಮ್ಮೊಂದಿಗೆ.
ನೀವು ಮೂರನೇ ಕಟೌಟು ಹಾಕಿಸಿ ಅದಕ್ಕೂ ಇದೇ ಥರ ಹಾರ ತುಂಬಿಸ್ತೀವಿ ಅಂತ.
ಸರ್ ಹಾಂ ಹಾಂ ಓಕೆ.
ಸರ್ ನೀವು ನಂಬ್ತೀರಾ ಇಲ್ವೋ, ಮಧ್ಯಾಹ್ನ ಶುರು ಮಾಡಿದ್ದು ಹಾರ ಹಾಕಿದ್ದು, ನೆಕ್ಸ್ಟ್ ಡೇ ಬೆಳಗ್ಗೆ ಮಾರ್ನಿಂಗ್ ಶೋ ಟಿಕೆಟ್ ಕೊಡ್ತಿದಾರಲ್ಲ ಅವಾಗ ತನಕ ಹಾರ ಹಾಕ್ತಾಯಿದ್ವಿ, ಅಷ್ಟು ತನಕ ಹಾರ ಹಾಕ್ತಾಯಿದ್ವಿ.
ಹ್ಞೂ. ಅಷ್ಟೋ ತನಕ?
ಏನು ನೀವು ನೋಡಬೇಕು, ತೋರಿಸ್ತೀನಿ ನಿಮಗೆ ಫೋಟೋಸು.
ಹಾಂ.
ಆ ಥರ ಹಾರ ಹಾಕಿದ್ವಿ. ಸೊ ಸರ್ ಸುಮಾರು ನಾಲ್ನೂರು ಹಾರ ಸರ್.
ಎಷ್ಟು ಹಾರ ಹಾಕಿರ್ಬೋದು ಸರ್ ಸುಮಾರು? ನಾನ್ನೂರು ಹಾರ.
ನಮ್ಮದೇ ಮುನ್ನೂರು ಹಾರ, ನಮ್ಮದು ನಮ್ಮ ಆನಂದ್ ಅವರು, ರೇವಾ ಅವರು, ಇವರೆಲ್ಲ ಇವರೆಲ್ಲ ಕೈ ಜೋಡಿಸಿ ನಮ್ಮದೇ ಮುನ್ನೂರು ಹಾರ.
ಹಾಂ ಹಾಂ.
ಮಿಕ್ಕ ಬೇರೆ ಅಭಿಮಾನಿಗಳು ಬೇರೆ ಬೇರೆ ಸಂಘದವರೆಲ್ಲ ಅವರೆಲ್ಲ ಹಾಕಿದ್ರು.
ಓಕೆ.
ಅವರೆಲ್ಲ ಹಾಕಿದ್ಮೇಲೆ ನಾವು ಭಾನುವಾರ ಹಾಕಕ್ಕೆ ಶುರು ಮಾಡಿದ್ವಿ.
ಹ್ಞೂ
ಸರಿ ಇವಾಗ ಏನು ಮಾಡೋದು, ಪ್ರೊಡ್ಯೂಸರ್ ಕಟೌಟ್ ಕೊಡಲ್ಲ ಅಂತ ಹೇಳ್ತಿದಾರಲ್ಲ ಅಂದ್ಬಿಟ್ಟು ಅದು ಎಲ್ಲಿ ಕಟೌಟ್ ಮಾಡ್ತಾರೆ ಏನೋ ಅದು ಅಂತಾನೆ ನಮ್ಗೆ ಗೊತ್ತಿರಲಿಲ್ಲ.
ಹ್ಞೂ. ಓಕೆ.
ಓಕೆ, ಶ್ರೀರಾಮ್ಪುರಮಲ್ಲಿ ಶ್ರೀ ಆರ್ಟ್ಸ್ ಅಂತಿದೆ, ಅಲ್ಲಿ ಹೋಗಿ ಸರ್ ಈ ಥರ ಒಂದು ಕಟೌಟ್ ನಾವೇ ಮಾಡಿಸಿ ಹಾಕ್ಕೊಡೋಣ ಅಂತ, ಕಟೌಟ್ ಮಾಡಿಸ್ಬೇಕು ಸರ್ ಅಂತ.
ಹಾಂ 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 ಹ್ಞೂ.
ಅವರು ಇಲ್ಲಿ ಮಾಡಲ್ಲ, ನೀವು ಈ ಲಕ್ಷ್ಮೀ ಥಿಯೇಟ್ರ್ ಅಜಂತ ಥಿಯೇಟ್ರ್ ಎಲ್ಲ ಇದೆಯಲ್ವಾ ಅಲ್ಲಿದೆ, ಅಲ್ಲಿ ಹೋಗಿ ಅಂತ ಹೇಳಿದ್ರು.
ಹಾಂ ಹಾಂ. ಓಕೆ.
ಅಲ್ಲಿ ಹೋಗಿ ಅಲ್ಲಿ ಕಟೌಟ್ ಆರ್ಡರ್ ಕೊಟ್ಟು ಆ ಕಟೌಟ್ನ ಇವಾಗ ಥಿಯೇಟ್ರಲ್ಲಿ ಹಾಕ್ಸ್ಬೇಕು.
ಹ್ಞೂ ಹ್ಞೂ. ಓಕೆ.
ಥಿಯೇಟ್ರಲ್ಲಿ ಹಾಕ್ಸ್ಬೇಕಾದ್ರೆ ಅದು ಪರ್ಮಿಷನ್ ತೊಗೊಬೇಕು.
ಹ್ಞೂ
ಸೊ ನಮ್ಮ ಪ್ರಸನ್ನ ಥಿಯೇಟ್ರ್ ಓನರ್ ರಾಮಣ್ಣ ಇದ್ದಾರೆ, ರಾಮಣ್ಣ ಹತ್ರ ಹೋಗ್ಬಿಟ್ಟು ಅಪ್ರೋಚ್ ಮಾಡಿದ್ವಿ, ಅಣ್ಣ ಈ ಥರ ಒಂದು ಕಟೌಟ್ ಹಾಕ್ಬೇಕಣ್ಣ ಅಂತ.
ಹ್ಞೂ. ಹಾಂ ಹಾಂ
ಅವ್ರು ಏನೋ ಹುಡುಗರು ಏನೋ ಚಿಕ್ಕ ಕಟೌಟ್ ಹಾಕ್ತಾರೆ ಅಂದ್ಬಿಟ್ಟು ಹಾಕೊಡ್ರಪ್ಪ ಅಂತ ಹೇಳಿದ್ರು.
ಹಾಂ.
ಆಮೇಲೆ ಬಂಬ್ ಕಟ್ತಾ ಇದೀವಿ, ಅಯ್ಯಪ್ಪ ಏ ಏನೋ ಮಾಡ್ತಾ ಇದ್ದೀರಾ ನೀವು ಅಂದ್ರು.
ಓಕೆ.
ಅಣ್ಣ ಹೇಳಿದ್ವಲ್ಲ ಅಣ್ಣ ಕಟೌಟ್ ಹಾಕ್ತಾ ಇದೀವಿ ಅಂತ.
ಹಾಂ.
ಮೂವತ್ತೆರಡು ಅಡಿ ಕಟೌಟ್ ಹಾಕಿದ್ವಿ ಸರ್.
ಮೂವತ್ತೆರಡು ಅಡಿ. ಹ್ಞೂ ಹ್ಞೂ.
ಹಾಕ್ಬಿಟ್ಟು ಅದಕ್ಕೂ ಹೆಂಗೆ ಹಾರ ಹಾಕಿದ್ವಿ ಅಂದರೆ ಸೇಮ್ ಆ ಎರಡು ಕಟೌಟ್ಗೆ ಹೆಂಗೆ ಹಾಕಿದೀವೋ ಅದೇ ಥರ ಹಾರ ತುಂಬಿಸಿದ್ವಿ.
ಹಾಂ
ಬೆಳಗ್ಗೆ ಜ ಬೆಳಗ್ಗೆ ಐದು ಗಂಟೆ ತನಕ ಬೆಳಗ್ಗೆ ಹೋಗೋರೆಲ್ಲ ಬಂದು ಫೋಟೋ ಇಡ್ಸ್ಕೊಂಡು ಹೋಗೋರು.
ಹಾಂ.
ಆ ಥರ ಆ ಥರ ಮಾಡಿದ್ವಿ ಅದು. ಈ ಥರ ಮಾಡ್ತಾ ಇರ್ಬೇಕಾದ್ರೆ ಮನೆಯವರು ಏನಪ್ಪ ನೀನು ಇದನ್ನೇ ಮಾಡ್ಕೊಂಡು ಕೂತಿರ್ತೀಯಲ್ವಾ ಅಂದ್ಬಿಟ್ಟು.
ಹ್ಞೂ.
ಆದ್ರೂ ನಾವು ನಮ್ಗೆ ಹೇಳೋಕ್ಕಾಗೋದಿಲ್ಲ. ಸರಿ ಸರಿ ಅಂತ ಅವರು ನೋಡ್ದು ನೋಡಿಲ್ಲ ಥರ ಕೇಳಿದ್ರು ಕೇಳಿರೋ ಥರ ಹಿಂಗೆ ಮಾಡ್ಕೊಂಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಇರೋರು. ಒಂದು ಟೈಮಲ್ಲಿ ನನ್ನ ಹತ್ರ ದುಡ್ಡು ಇರಲಿಲ್ಲ ಮಾಡೋಕ್ಕೆ, ಏನು ಮಾಡೋಕ್ಕೆ.
ಹಾಂ.
ಅವಾಗ ಹಂಗೆ ಹಂಗೆ ಸುಮ್ಮನೆ ಫೀಲಿಂಗಲ್ಲಿ ಹಿಂಗೆ ಕೂತಿದೆ.
ಹ್ಞೂ
ಯಾಕ್ರಿ ಏನಾಯಿತು ಏನಾಯಿತು ಅಂತ ಕೇಳ್ತಾ ಇದ್ರು. ಯಾಕೆ ಡಲ್ಲಾಗಿದ್ದೀರಾ ಅಂತ. ಏನೂ ಇಲ್ಲ ಅಂತ.
ಹ್ಞೂ.
ಏನು ನಿಮ್ಮ ಬಾಸ್ ಬರ್ಡೇಗೆ ಏನು ಮಾಡಲ್ವಾ ನೀವು ಅಂತ ಇದ್ರು.
ಹಾಂ.
ನಾನು ಸುಮ್ಮನೆ ಇದೆ, ಏನು ಮಾಡೋಕ್ಕಾಗ್ತಿಲ್ಲಮ್ಮ ಅಂತ ಹೇಳಿದೆ.
ಹ್ಮ್.
ಅದಕ್ಕೆ ಅವರೇ ದುಡ್ಡು ಕೊಟ್ಟರು, ಮಾಡಿ ಹೋಗಿ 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 ಏನು ಬೇಕು ಮಾಡಿ ಹೋಗಿ ಅಂತ.
ಅವರೇ ಕೊಟ್ರಾ? ಓಕೆ. ಹಾ.
ಅವಾಗ ಕ್ಯಾಲೆಂಡರ್ ಎಲ್ಲ ಮಾಡಿಬಿಟ್ಟು ಎಲ್ರಿಗೂ ಕ್ಯಾಲೆಂಡರ್ ಫ್ರೀಯಾಗಿ ಹಂಚಿದ್ರು.
ಹಾ. ಓಕೆ.
ಓಕೆ, ಈ ಥರ ಸ್ಪಂದಿಸ್ತಾ ಇದ್ರು.
ಹ್ಮ್.
ಒಂದು ಟೈಮಲ್ಲಿ ಸ್ಪಂದಿಸ್ತಾ ಇದ್ರು.
ಹ್ಮ್.
ಅದು ತುಂಬ ಜಾಸ್ತಿ ಆದಾಗ ಬೈಗಳು ಶುರು ಆಯಿತು.
<laughs>
ಆವಾಗೇನಾಯಿತು, ಅವ್ರು ಗೊತ್ತಿಲ್ಲದೆ ಮಾಡೋಕ್ಕೆ ಶುರು ಮಾಡಿದ್ರು, ಮನೆಗೆ ಗೊತ್ತಿಲ್ಲದೆ ಮಾಡೋದು.
ಓಕೆ. ಹಾ.
ಸರ್, ನಾನು ಈಗ ನಮ್ಮ ನಮ್ಮ ಬಾಸ್ ನಮ್ಮ ಜೊತೆ ಇಲ್ಲ, ನಮ್ಮ ಅಣ್ಣವ್ರು ನಮ್ಮ ಜೊತೆ ಇಲ್ಲ.
ಹೌದು. ಹ್ಮ್.
ನಮ್ಮವ್ರಿಗೆ ನಾವೇ ಮಾಡ್ಬೇಕು ನಮ್ಮ ಬಾಸ್ಗೆ.
ಹೌದು.
ನನಗೇನು ಮೈಂಡಲ್ಲಿ ಕೂತ್ಕೊತಾ ಇತ್ತು ಅಂದರೆ, ನಮ್ಮ ಬಾಸು ಯಾವ ಹೀರೋಗೂ ಕಮ್ಮಿ ಇಲ್ಲ.
ಹ್ಮ್. ಹೌದು, ನಿಜ.
ಓಕೆ, ನಾವು ನಮ್ಮ ಬಾಸ್ನ ಬೆಳೆಸ್ತೀವಿ, ನಮ್ಗೆ ಗೊತ್ತು ಅಂತ.
ಹ್ಮ್. ಹ್ಮ್. ಹ್ಮ್.
ಅದು ನನ್ನ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು.
ಹ್ಮ್.
ಈಗ ಆ ಪ್ರಸನ್ನ ಥಿಯೇಟ್ರಲ್ಲಿ ರೆಕಾರ್ಡ್ ಮಾಡಿದ್ವಲ್ವಾ, ಅದಾದ್ಮೇಲೆ ವೀರೇಶ್ ಥಿಯೇಟ್ರಲ್ಲಿ ಒಂದು ರೆಕಾರ್ಡು, ಯಾರು ಹಾಕಿರ್ಬಾರ್ದು ವೀರೇಶ್ ಥಿಯೇಟ್ರಲ್ಲಿ ಹಾರ ಅಂತ ಅಲ್ಲೊಂದು ಮಾಡಿದ್ವಿ.
ಹೌದು. ಹ್ಮ್. ಹ್ಮ್.
ಅದಾದ್ಮೇಲೆ ಅಂಜನ್ ಥಿಯೇಟ್ರು, ಅಂಜನ್ ಇವತ್ತು ತನಕ ಸರ್ ಇತಿಹಾಸ ಸರ್, ನಾವು ಹಾಕಿರೋದು ಹಾರ ಅಂದರೆ ಯಾರ ಕೈಲಿ ಹಾಕೋಕ್ಕೂ ಆಗಲ್ಲ, ಆ ಥರ ಹಾರ ಹಾಕಿದ್ವಿ ಅಲ್ಲಿ.
ಹ್ಮ್. ಹಾ. ಓಕೆ. ಹ್ಮ್. ಸರ್, ಎಲ್ಲರಿಗೂ ಅಭಿಮಾನಿಗಳು ಇರ್ತಾರೆ, ಅದೆಲ್ಲರಿಗೂ ಗೊತ್ತು. ಬಟ್ ನಿಮ್ಮ ಮನೇಲಿ ನಿಮ್ಮ ವೈಫ್ ಅವ್ರಿಗೆ ನೀವು Vishnu sir die hard fan ಅಂತ ಗೊತ್ತಾದಾಗ ಅವ್ರ ರಿಯಾಕ್ಷನ್ ಹೇಗಿತ್ತು ಸರ್?
ಸರ್, ಮದುವೆ ಆಗಿದ ವರ್ಷದಲ್ಲಿ ಯಜಮಾನ ಮೂವಿ ರಿಲೀಸ್ ಆಗಿತ್ತು.
ಓಕೆ.
ಓಕೆ, ಫಸ್ಟು ನಾವು ಹೋಗಿದ್ದು ಸರ್ ಯಜಮಾನ.
ಹಾ. ಹಾ.
ಆವಾಗ ಏನಕ್ಕೆ ಯಜಮಾನ ಅಂದರು, ಏ ನಮ್ಮ ಬಾ ಬಾಸಪ್ಪ ಹೀಗೆ ಅಂತ ನಮ್ಮ ವೈಫ್ಗೆ ಹೇಳಿದೆ.
ಹ್ಮ್.
ಹೌದಾ ಅಂತ ಯಜಮಾನ ಹೋಗಿದ್ವಿ.
ಹ್ಮ್.
ಯಜಮಾನಾಗ ಹೋಗಿ ಬಂದ್ವಿ.
ಹ್ಮ್.
ಬಂದಮೇಲೆ ಸರಿ ಅಂದ್ಬಿಟ್ಟು, ಏನು ಏನಕ್ಕೆ ಇಷ್ಟ vishnuvardhan ಅವ್ರು ನಿಮಗೆ ಅಂತ ಕೇಳ್ತಾಯಿದ್ರು. ನಾನು ಹೀಗೆ ಅವ್ರ ಆ್ಯಕ್ಟಿಂಗ್ ಇಷ್ಟ, ಅವ್ರ ಆ್ಯಕ್ಷನ್ ಇಷ್ಟ, ಹಿಂಗೆಲ್ಲ ಹೇಳ್ತಿದ್ದೆ.
ಹ್ಮ್. ಹ್ಮ್.
ಏ ನಮಗೂ ನಮ್ಮ ಅಕ್ಕ ಇದ್ದಾರ್ರೀ, ಅವರು ಅಪ್ಪ ವಿಷ್ಣುವರ್ಧನ್ ಅಂದರೆ ಅಪ್ಪ ತುಂಬ ಜೀವ ನಮ್ಮ ಅಕ್ಕನಿಗೆ ಅಂತ ಹೇಳ್ತಿದ್ರು.
ಹಾ.
ಸೊ ನನಗೆ ಓ ಅಕ್ಕ ಬೇರೆ ಜೊತೆಗಿದಾರಲ್ಲ ಬಿಟ್ಟು ನಮ್ಮ ಆಸ್ತಿ ಅಂತ ಅದೊಂದು.
ಹಾ.
ಆಮೇಲೆ ಹೀಗೆ ಮಾಡ್ತಾ ಇದ್ವಿ. ಬಟ್ ನಾನು ಹೇಳಿದ್ನಲ್ಲ, ಒಂದು ರೀತಿಗೆ ಒಂದು ಎಕ್ಸ್ಟ್ರೀಮ್ಗೆ ಹೋದ್ಮೇಲೆ ಅವ್ರಿಗೂ ಬೇಜಾರಾಗೋಯ್ತು, ಏನಪ್ಪ ಇದು ಮಗು ಬೇರೆ ದೊಡ್ಡವನಾಗ್ಬಿಟ್ಟ, ಇನ್ನೂ ನೀವು ಇದೇ ಮಾಡ್ಕೊಂಡು ಕೂತಿದ್ದೀರಲ್ವಾ ಹಂಗೆ ಹಿಂಗೆ ಅಂತ.
ಹ್ಮ್. ಹೌದು. ಹ್ಮ್. ಹ್ಮ್. ಹಾ. ಹಾ.
ಹಂಗೆ ಅವಾಗ ಏನು ಏನು ಮಾಡ್ತಿದ್ದೆ ಅಂದರೆ, ಮನೇಲಿ ಇವಾಗ ನನಗೆ ರಿಂಗ್ ರಿಂಗ್ ಹಾಕಿರೋರು, ಬರ್ಡೇಗೆಲ್ಲ ರಿಂಗ್ ಹಾಕೋರು, ಚೈನ್ ಹಾಕೋರು, ಅದನ್ನೆಲ್ಲ ತಗೊಂಡೋಗಿ ಇಟ್ಬಿಡೋದು ಇಟ್ಬಿಡೋದು ಅಡ ಇಟ್ಬಿಡೋದು.
ಹ್ಮ್. ಹ್ಮ್.
ಅಡ ಇಟ್ಬಿಟ್ಟು ಇದೆಲ್ಲ ಮಾಡ್ತಿದ್ದೆ.
ಓಕೆ. ಹಾ. ಹಾ.
ಅವ್ರು ಏನು ಮಾಡೋದು, ಅದನ್ನ ಬಿಡಿಸ್ಕೊಂಬಂದಿಡೋದು ಮನೇಲಿ.
ಹಾ.
ನಾನು ತಗೊಂಡೋಗಿ ಅಡ ಇಡೋದು, ಅವ್ರು ಬಿಡಿಸ್ಕೊಂಬರೋದು.
ಹಾ. ಹಾ.
ಒಂದು ಟೈಮ್ಗೆ ಎಷ್ಟು ಹೆಂಗೆ ಹೊಟ್ಟೋಯ್ತು ಅಂದರೆ, ಅವ್ರು ನನಗೆ ಗೋಲ್ಡ್ ಗಿಫ್ಟ್ ಮಾಡದೆ ಬಿಟ್ಬಿಟ್ರು.
<laughs>
ಇದನ್ನೆಲ್ಲ ಈಸ್ಕೊಂಡು ಲಾಕ್ ಮಾಡಿ ಇಟ್ಬಿಡ್ತಾರೆ.
ಹಾ.
ಎಲ್ಲಾಂದ್ರೆ ಫಂಕ್ಷನ್ಗೆ ಹೋದಾಗ ಮಾತ್ರ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಅಷ್ಟೇ.
ಹಾ. ಓಕೆ.
ಹಿಂಗೆ ಹಿಂಗೆ ಪಾಪ ಅವರು ನಿಜ ತುಂಬ ಕಷ್ಟ ಕೊಟ್ಟಿದ್ದೀನಿ ಅವ್ರಿಗೂ.
ಹ್ಮ್.
ಪಾಪ ಅವರಾಗಿದ್ದಕ್ಕೆ ಇದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಇದ್ದಾರೆ.
ಓಕೆ.
Really great
Doctor Vishnuvardhan ಸೇನಾ ಸಮಿತಿ ಈ ಸಂಘದಿಂದ ಏನೇನು ಕಾರ್ಯಕ್ರಮಗಳನ್ನ ಮಾಡಿದ್ದೀರಾ ಸರ್?
ಸರ್.
ತುಂಬ ಚೆನ್ನಾಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಸರ್.
ಹ್ಮ್.
ಡಾಕ್ಟರ್ ವಿಷ್ಣುವರ್ಧನ ರಸ್ತೆಯನ್ನು ತುಂಬ ಗ್ರ್ಯಾಂಡಾಗಿ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಮೆರವಣಿಗೆ ಮಾಡಿ ಮಾಡಿದ್ವಿ.
ಹ್ಮ್.
ಅದು ಮಾಡೋಕ್ಕೆ ಮುಖ್ಯ ಕಾರಣ ಒಬ್ಬ ಅಭಿಮಾನಿನೇ.
ಹ್ಮ್.
ಆ ಅಭಿಮಾನಿ ಒಂದು ಸ್ಟಾರ್ಟಿಂಗ್ ಏನು ಮಾಡಿದ್ರು, ನಾಮಕರಣ ಮಾಡಬೇಕಾದ್ರೆ ಒಂದು ನೇಮ್ ಬೋರ್ಡ್ ಹಾಕ್ಬಿಟ್ಟು ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ಪೂಜೆ ಮಾಡಿ ಬಿಟ್ಟರು.
ಹ್ಮ್. ಹ್ಮ್. ಹ್ಮ್.
ಅದೇ ಇನಾಗ್ರೇಷನ್.
ಓಕೆ.
ಅದಾಗಿ ಒಂದು ಸ್ವಲ್ಪ ದಿನಗಳಾದ್ಮೇಲೆ, ತಿಂಗಳುಗಳಾದ್ಮೇಲೆ ಆ ನೇಮ್ ಬೋರ್ಡ್ನ ಎತ್ತಿ ಸೈಡಲ್ಲಿ ಇಟ್ಬಿಟ್ರು.
ಹ್ಮ್.
ಅದೇನೋ ಏನೋ ಮೋರಿ ಏನೋ ಕ್ಲೀನ್ ಮಾಡೋಕ್ಕಂತ ಸೈಡಲ್ಲಿ ಎತ್ತಿಟ್ಬಿಟ್ರು.
ಹ್ಮ್.
ಅದು ಒಂದು ಅಭಿಮಾನಿ ನೋಡ್ಬಿಟ್ಟು ಈ ಥರ ನಮ್ಮ ಬಾಸ್ ಈ ಥರ ಮಾಡಿಬಿಟ್ಟವ್ರೆ ಅಂತ ಅವರು ಹೇಳಿದ ಮೇಲೆ ಇದನ್ನು ನಾವು ಇಡೀ ಹದಿನಾಲ್ಕು ಕಿಲೋಮೀಟ್ರಲ್ಲೂ ಈ ಥರ B B M P board ಹಾಕ್ಸ್ಬೇಕು, ಇದನ್ನು ಒಂದು ಗ್ರ್ಯಾಂಡಾಗಿ ಒಂದು ಫಂಕ್ಷನ್ ಮಾಡಬೇಕು ಅಂದ್ಬಿಟ್ಟು ಒಂದು ಆಲೋಚನೆ ಬಂತು.
ಹ್ಮ್. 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 ಓಕೆ.
ಆಲೋಚನೆ ಮಾಡಿಬಿಟ್ಟು ಒಂದು ಲೆಟ್ರ್ ಕೊಟ್ವಿ.
ಹ್ಮ್.
ಆವಾಗ ಮೇಯರ್ ಬಂದ್ಬಿಟ್ಟು ವೆಂಕಟೇಶ್ ಮೂರ್ತಿ ಅವರು, ಅವ್ರು ಲೆಟ್ರ್ ಕೊಟ್ಬಿಟ್ಟು, ಸರ್ ಈ ಥರ ಕಾರ್ಯಕ್ರಮನೇ ಮಾಡಿಲ್ಲ, ಒಂದು ಕಾರ್ಯಕ್ರಮ ಮಾಡಿ ಮಾಡಿಕೊಡ್ಬೇಕು ನೀವು ಅಂತ.
ಹ್ಮ್. ಹ್ಮ್. ಹ್ಮ್.
ಅವರು ಸ್ಪಾನ್ಸರು, ಅವರು ಸ್ಪಾನ್ಸಿ ನಮ್ಮ ಜೊತೆಗೆ ನಮ್ಮ ಸಂಘದ ಅಭಿಮಾನಿಗಳೆಲ್ಲ ಹೋಗ್ಬಿಟ್ಟು ಏನು ಹೋಗಿದ ತಕ್ಷಣ ಆಗಲಿಲ್ಲ ಅದು, ಅದಕ್ಕೆ ಎಷ್ಟೊಂದು ಫಾಲೋಅಪ್ ಇತ್ತು, ಹೋಗೋದು, ಅವ್ರನ್ನ ಮೀಟ್ ಮಾಡೋದು.
ಹ್ಮ್.
ಆಮೇಲೆ ಅನಿರುದ್ಧ ಅವರು ಅವರು ಬಂದಿದ್ರು ವೆಂಕಟೇಶ್ ಮೂರ್ತಿ ಅವ್ರನ್ನ ಮೀಟ್ ಮಾಡೋಕ್ಕೆ. ಅದು ಈ ಥರ ಪ್ರೋಸೆಸ್ ಎಲ್ಲ ಆಯಿತು. ಹಾಗೆ ಒಂದು ದೊಡ್ಡ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಆ ಇನಾಗ್ರೇಷನ್ಗೆ ಅನಂತ್ ಕುಮಾರ್ ಮೈನ್. ಇದೆಲ್ಲ ನಾವು ಇಲ್ಲಿ ಮಾಡ್ತಾ ಇದ್ದೀವಿ, ಬಿ ಬಿ ಎಂ ಪಿ ಆಫೀಸ್ಗೆ ನಮ್ಮ ನಮ್ಮ ಕೆಲಸ ಇದೆ, ಅಭಿಮಾನಿಗಳು ಮಾಡ್ತಾ ಇರೋದು.
ಹ್ಮ್.
ನಮ್ಮ ಜೊತೆ ನಾ ನನ್ನ ಜೊತೆ ನಾನು ಹೋಗ್ಬೇಕಾದ್ರೆ ನಮ್ಮ ಹುಡುಗನ ಒಂದು ಒಂದು ಹತ್ತು ಹನ್ನೆರಡು ಜನ ಹುಡುಗನ ಹಾಕೊಂಡು ಹೋಗ್ತಿದ್ದೆ.
ಓಕೆ.
ಓಕೆ, ಅಲ್ಲಿ ಹೋಗಿ ಬಿ ಬಿ ಎಂ ಪಿ ಆಫೀಸ್ನ ಮೀಟ್ ಮಾಡಿಬಿಟ್ಟು ಅಲ್ಲಿಂದ ಅಲ್ಲಿ ಬನಶಂಕರಿ ಕಾರ್ಪೊರೇಟ್ರು ಇದ್ರು ಬಸವರಾಜ್ ಅವರು ಅಂದ್ಬಿಟ್ಟು, ಅವ್ರ ಮನೆಗೆ ಬೆಳಗ್ಗೆನೇ ಹೋಗ್ತಾ ಇದ್ವಿ.
ಹ್ಮ್.
ಯಾಕಂದ್ರೆ ಅವ್ರು ಹೋಗ್ಬಿಡ್ತಾರಂತ ಬೆಳಗ್ಗೆನೇ ಎಲ್ಲ ಹುಡುಗನ ಗುಡ್ಡೆ ಹಾಕೊಂಡು ಹೋಗ್ಬಿಟ್ಟು ಅವ್ರ ಹತ್ರ ಸರ್ ಈ ಥರ ಮಾಡಿ ಮಾಡಬೇಕು ಫಂಕ್ಷನ್ ಅಂತ.
ಹ್ಮ್.
ಅವರ ಸ್ಪಾನ್ಸರ್ ಪಾಪ ನಿಜವಾಗ್ಲೂ.
ಹ್ಮ್.
ಅವತ್ತು ಓಪನಿಂಗ್ ಇಲ್ಲಿ ನಾವು ಮಾಡ್ತಾ ಇದ್ವಿ, ಬ್ಯಾಕ್ ಎಂಡಲ್ಲಿ ಫ್ಯಾಮ್ಲಿ ಅಮ್ಮವರು ಮತ್ತು ಅನಿರುದ್ಧ ಅವರು ಅದು ಏನೇನೋ ರೋಡ್ಗೆ ಕೆಲಸ ಮಾಡೋಕೆ ಅದೆಲ್ಲ ಮಾಡಿ ಅದು ಅದು ಅಪ್ರೂವ್ ಆಗಿತ್ತು.
ಹ್ಮ್. ಓಕೆ.
ಅಪ್ರೂವ್ ಆಗಿ ಅದಾಯಿತು. ಇವಾಗ ಫಂಕ್ಷನ್ ಮಾಡ್ಬೇಕಾದ್ರೆ ಮತ್ತೆ ಅನಂತ್ ಕುಮಾರ್ನೇ ಕರ್ಸಿದ್ರು ಮನೆಯವರು, ಅನಂತ್ ಕುಮಾರು, ರಾಮಲಿಂಗಾರೆಡ್ಡಿ, ಆಮೇಲೆ ಮೇಯರ್ ಕಟ್ಟ ಸುಬ್ರಹ್ಮಣ್ಯ, ಅವಾಗ ವೆಂಕಟೇಶ್ ಮೂರ್ತಿ ಅವ್ರದ್ದು ಟೀನರ್ ಮುಗ್ದೋಗಿತ್ತು, ಅವರು ಬಸವರಾಜ್ ಅವರು ಕಾರ್ಪೊರೇಟರ್ ಹೇಳದ್ನಲ್ವ, ಇವೆಲ್ಲ ಬಂದು ಅವತ್ತು ಅದು ತುಂಬ ಗ್ರ್ಯಾಂಡಾಗಿ ಅದು.
ಹ್ಮ್. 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 ಓಕೆ. ಹ್ಮ್. ಕೊನೆಯದಾಗಿ ಸ್ಮಾರಕದ ಬಗ್ಗೆ ನಿಮ್ಮ ನಿಲುವು ಮತ್ತೆ ಮನೆಯವ್ರ ಜೊತೆ ನೀವು ಇರ್ತೀರಾ ಯಾವಾಗಲೂ ಸರ್?
ನಮ್ಮ ಬಾಸು ಶಾರೀರಿಕವಾಗಿ ನಮ್ಮನ್ನ ಬಿಟ್ಟು ಹೋದ್ರಲ್ವ, ಅವತ್ತಿಂದ ನಾವು ಫ್ಯಾಮಿಲಿ ಜೊತೆನೇ ಇದ್ದೀವಿ.
ಹ್ಮ್. ಹ್ಮ್.
ಓಕೆ, ಅವರು ನಮ್ಮ ಜೊತೆಗೆ ಹಂಗೆ ಇದ್ದಾರೆ, ನಾವು ಅವ್ರ ಜೊತೆಗೆ ಹಂಗೆ ಇದ್ದೀವಿ. ಸಣ್ಣ ಪುಟ್ಟ ಏನೋ ಒಂದು ಬೇಜಾರುಗಳು ಇದ್ದೇ ಇರುತ್ತೆ ಮನೆ ಅಂದಮೇಲೆ, ಅದು ಬಿಟ್ಟು ನಾವು ಯಾವತ್ತೂ ಅವ್ರ ಜೊತೆನೇ ಇರ್ತೀವಿ, ಅವರು ನಮ್ಮ ಜೊತೆ ಯಾವಾಗಲೂ ಇದ್ದಾರೆ.
ಹೌದು ಸರ್. ಹ್ಮ್.
ಕಮಿಂಗ್ ಟು ಸ್ಮಾರಕ ವಿಷಯಕ್ಕೆ ಬರಬೇಕಾದ್ರೆ, ಅವರು ಮನೆಯವರು ಅವ್ರದ್ದೇ ಆದ ಒಂದು ರೀತಿಯಲ್ಲಿ ಯಾರ್ಯಾರನ್ನ ಯಾವ ಎಷ್ಟು ಸಲ ಯಾರ್ಯಾರನ್ನ ಹೆಂಗೆ ಅಪ್ರೋಚ್ ಮಾಡ್ಬೇಕಾದ್ರೆ ಮಾಡಿದ್ದಾರೆ ಅವರು.
ಹ್ಮ್. ಹ್ಮ್.
ಮಾಡಿದ್ದಕ್ಕೆ ಇವತ್ತು ಮೈಸೂರಲ್ಲಿ ಐದು ಎಕರೆಯಲ್ಲಿ ಒಂದು ದೊಡ್ಡ ಸ್ಮಾರಕ ಆಗಿರೋದು.
ಹೌದು. ಹ್ಮ್.
ಈಗ ಈ ಪುಣ್ಯಭೂಮಿ ಉಳಿಸ್ಕೊಳ್ಬೇಕು ಅಂತ ಅವ್ರು ಹೋಗಿ ಸಿ ಎಮ್ ಎಲ್ಲ ಮೀಟ್ ಮಾಡಿ, ಅನಿ ಸರ್ ಅವರು ಹೋಗಿ ಮೀಟ್ ಮಾಡಿ ಸಿ ಎಮ್ ಅವರು ಸ್ಪಂದಿಸಿದ್ದಾರೆ ಕೊಡ್ತೀವಿ ಅಂತ.
ಹ್ಮ್. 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 ಹ್ಮ್.
ಸೊ ಅದು ಏನು ಗೊತ್ತಾ ಸರ್, ಕೆಲವು ವಿಷಯಗಳಿಗೆ ಮನೆಯವ್ರು ಹೋದ್ರೇ ಕೆಲಸ ಆಗೋದು. ನಾವು ಏನೇ ನಾವು ಇದು ಮಾಡಿದ್ರೂ ಅವ್ರ ಜೊತೆಗಿದ್ರೇ ಕೆಲಸ ಆಗೋದು.
ಹ್ಮ್. ಓಕೆ.
ಅವ್ರನ್ನ ಬೈಪಾಸ್ ಹೋಗಿ ಮಾಡ್ತೀವಿ ಅಂದ್ರೆ ಸತ್ಯವಾಗ್ಲೂ ಆಗೋದಿಲ್ಲ ಅದು.
ಓಕೆ.
ಗೌರ್ಮೆಂಟು ಆಗಲಿ ಬರೀ ಯಾರೇ ಆಗಲಿ ಸ್ಪಂದಿಸಲ್ಲ ಸರ್ ಅದು.
ಹ್ಮ್.
ಮನೆಯವ್ರು ಬರಬೇಕು, ಮನೆಯವ್ರು ಹೋದ್ರೇ ಕೆಲಸ ಆಗೋದು, ಇಲ್ಲಾಂದರೆ it's not possible.
Okay.
ಈಗ ಭಾಳ ಖುಷಿ ಆಗಿದೆ ಇವತ್ತು ಅಮ್ಮವರಾಗಿರ್ಬೋದು, ಅನಿರುದ್ಧಾಗಿರ್ಬೋದು, ಹೋಗಿ ಸಿ ಎಮ್ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅವರು ಭರವಸೆ ಕೊಟ್ಟಿದ್ದಾರೆ, ಅತಿ ಶೀಘ್ರದಲ್ಲೇ ಏನೋ ಒಂದು ಮಾಡ್ತೀವಿ, ಒಳ್ಳೆ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಭಾಳ ಖುಷಿ ಆಯಿತು. ಇವಾಗ ಕಮ್ಮಿಂಗ್ ಟು ಕರ್ನಾಟಕ ರತ್ನ, ಅದು ಇವರೇ ಇನಿಷಿಯೇಟ್ ಮಾಡಿದ್ದು.
ಹೌದು, ಅನಿರುದ್ಧ್ ಸರ್.
ಮನೆಯವರು ಇನಿಷಿಯೇಟ್ ಮಾಡಿ ತಿರ್ಗಾ ಹೋಗ್ಬಿಟ್ಟು ಸಿ ಎಮ್ನ ಮತ್ತೆ ಭೇಟಿ ಮಾಡಿ ಫ್ಯಾನ್ಸು ಮಾಡ್ತಿದ್ದಾರೆ.
ಹ್ಮ್. ಹ್ಮ್. ಹೌದು.
ಬಟ್ ಮೈನ್ ಮನೆಯವ್ರು ಮಾಡಿದ್ರೇ ಅದಾಗೋದು.
ನಿಜ ಸರ್.
ಮನೆಯವ್ರು ಮಾಡಿ ಮತ್ತು ಫಿಲಮ್ ಇಂಡಸ್ಟ್ರಿಯಲ್ಲೇ ಕೆಲವರು ಆ್ಯಕ್ಟ್ರೆಸ್ಗಳು, ಜೈಮಲ್ ಆಗಿರ್ಬೋದು, ಶ್ರುತಿ ಮೇಡಮ್ ಆಗಿರ್ಬೋದು, ಮತ್ತು ಮಾಳವಿಕಾ ಮೇಡಮ್ ಆಗಿರ್ಬೋದು, ಇವರೆಲ್ಲ ರಿಕ್ವೆಸ್ಟ್ ಮಾಡಿ ಎಲ್ಲ ಮಾಡ್ತಿದ್ದಾರೆ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಅದು ಅದು ಒಂದು ಒಳ್ಳೆಯ ಸಿಹಿ ಸುದ್ದಿ ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಅಭಿಮಾನಿಗಳು.
ಓಕೆ. ಹ್ಮ್.
ಅದು ಇಷ್ಟು ಸತತ ಐದು ಹದಿನೈದು ವರ್ಷ ಆದಮೇಲೆ ಅಟ್ಲೀಸ್ಟ್ ಈಗ ಅನೌನ್ಸ್ ಮಾಡ್ತಿದ್ದಾರಲ್ವ ಅಂದ್ಬಿಟ್ಟು ಭಾಳ ಖುಷಿ ಆಗುತ್ತೆ.
ಹೌದು.
Really I will be very thankful to Karnataka ಸರ್ಕಾರ, ಎಸ್ಪೆಷಲಿ ಸಿ ಎಂ ಸಿದ್ದರಾಮಯ್ಯ ಅವರು ಮತ್ತು D C M D K Shivakumar ಮತ್ತು ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಧನ್ಯವಾದಗಳು ಎಸ್ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್.
ಅಷ್ಟೇ ಸರ್.
ಓಕೆ ಸರ್, ಒಂದು ಸಂಘದ ಅಧ್ಯಕ್ಷ ಆಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಷ್ಣು ಸರ್ ಅಭಿಮಾನಿ ಆಗಿ ಅವ್ರ ಅಭಿಮಾನಿಗಳಿಗೆ ನೀವೇನ್ ಮಾತಾಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಒಂದು ವಿಷಯ ಅಭಿಮಾನಿಗಳಿಗೆ ತಾರೀಫ್ ಮಾಡಬೇಕು.
ಹ್ಮ್.
ಹದಿನೈದು ವರ್ಷ ಆದ್ರೂ ಇನ್ನೂ ಅವ್ರ ಮೇಲಿರೋದು ಒಂದು ಅಭಿಮಾನ ಕಡಿಮೆ ಆಗಿಲ್ಲ, ದಿನ ದಿನ ಜಾಸ್ತಿ ಆಗ್ತಾನೆ ಇದೆ.
ನಿಜ. ಹ್ಮ್.
ರಿಯಲ್ ಬಿಗ್ ಸಲ್ಯೂಟ್ ನಮ್ಮ ಅಭಿಮಾನಿಗಳಿಗೆ.
ಹ್ಮ್.
ಇಂಥ ಅಭಿಮಾನಿಗಳು ಪಡೆದ್ರಲ್ವಾ, ನಮ್ಮ ಬಾಸ್ ಪುಣ್ಯ ಮಾಡಿದ್ದಾರೆ.
ಹೌದು ಸರ್.
ಅಂಥ ಬಾಸ್ನ ನಾವು ಪಡೆದ್ರಲ್ಲ, ನಾವು ಪುಣ್ಯ ಮಾಡಿದ್ದೀವಿ. So it is win and win for both.
ನಿಜ. ಹೌದು. ಹಾ.
ಗುರುಗಳು ಅವ್ರ ಶಿಷ್ಯಗಳಿಗೆ win and win.
ಹೌದು. ಹ್ಮ್.
Really very happy that ನಮ್ಮ ಫ್ಯಾನ್ಸು ನಿಜವಾಗ್ಲೂ ಸರ್, ಕೆಲವು ಫ್ಯಾನ್ಸ್ ಇದ್ದಾರೆ ಇಪ್ಪತ್ನಾಲ್ಕು ಗಂಟೆ ಇವು ಬಿಟ್ಟು ಬರೀ ಏನು ಯೋಚನೆ ಮಾಡಲ್ಲ ಸರ್.
ಹ್ಮ್. ಓಕೆ.
ನಾವೊಂದು ಸ್ವಲ್ಪ ಕೆಲಸ ಕಾರ್ಯ ಅಂತೆಲ್ಲ ಏನೋ ಮಾಡ್ತೀವಿ, ಇಪ್ಪತ್ನಾಲ್ಕು ಗಂಟೆ ಪಿಕ್ಚರ್ಗಳು ರಿಲೀಸ್ ಆದರೆ ಪಿಕ್ಚರ್ ಹೌಸ್ಫುಲ್ ಆಯಿತಾ, ಎಷ್ಟು ಸೀಟು ತುಂಬಿದೆ, ಇದನ್ನೆಲ್ಲ ಫಾಲೋ ಮಾಡೋರು.
ಹಾ. ಹಾ. ಹ್ಮ್.
ಈ ಲೆವೆಲ್ ಈ ಲೆವೆಲ್ಗೂ ಅಭಿಮಾನ.
ಹ್ಮ್. ಓಕೆ.
ಓಕೆ, ಇಂಥ ಅಭಿಮಾನಿಗಳು ನಿಜವಾಗ್ಲೂ ಏನಂದರೆ ಈ ಈಗ
ಹ್ಮ್.
ಕೆಲವರು ಮಿಸ್ಗೈಡ್ ಮಾಡ್ಬಿಟ್ಟವ್ರು ಅಭಿಮಾನಿಗಳನ್ನ.
ಹ್ಮ್.
ಈಗ ಏನಾಗಿದೆ ಅಂದರೆ ಮನೆಯವ್ರ ಮೇಲೆ ಮನೆಯವರು ಹಿಂಗೆ ಮನೆಯವ್ರು ಹಂಗೆ ಅಂತ ತಪ್ಪು ತಪ್ಪಾಗಿ ಹೇಳಿದಾಗ ಕೆಲವ್ರಿಗೆ ಅದು ಗೊತ್ತಾಗಲ್ಲ, ಅದನ್ನೇ ನಂಬ್ಕೊಂಡು ಅವರು ಮನೆಯವ್ರ ಮೇಲೆ ಇದು ಮಾಡ್ತಾರೆ.
ಹೌದು. ಹ್ಮ್.
ಸೊ ಯಾ ಮನೆಯವ್ರು ಏನು ಸರ್, ಅವ್ರಿಗೆ ಒಳ್ಳೇದಾಗಬೇಕು ತಾನೇ ಮನೆಯವ್ರು ಯೋಚನೆ ಮಾಡೋದು.
ನಿಜ ಸರ್, ಹೌದು.
ಅಲ್ವಾ?
ಹ್ಮ್.
ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಹತ್ತು ಪಟ್ಟು ಅವರು ಯೋಚನೆ ಮಾಡಿರ್ತಾರೆ.
ಹ್ಮ್. ನಿಜ. ಹ್ಮ್.
ನಮ್ಮ ಮನೆಯವ್ರಿಗೆ ಏನಾರ ಮಾಡಬೇಕು, ನಮ್ಮ ಯಜಮಾನ್ರಿಗೆ ಏನಾರ ಮಾಡಬೇಕು, ನಮ್ಮ ಮಾವವ್ರಿಗೆ ಏನಾರ ಮಾಡಬೇಕು ಅಂತ ಅವರು ಶ್ರಮ ಪಡ್ತಿರ್ತಾರೆ.
ಹ್ಮ್. ಹ್ಮ್.
ನಾವೆಲ್ಲ ಅವ್ರ ಬಗ್ಗೆ ಬೇರೆ ಬೇರೆ ಥರ ಮಾತಾಡಿದಾಗ, ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಮಾತಾಡಿದಾಗ ಅವ್ರ ಸ್ಟ್ರೆಂತ್ ಕುಗ್ಗೋಗುತ್ತೆ.
ಹ್ಮ್.
ಸೊ ನಾವು ಅವ್ರ ಸ್ಟ್ರೆಂತ್ ಕುಗ್ಸೋದಂಥ ಕೆಲಸ ಮಾಡಬಾರ್ದು ಅಭಿಮಾನಿಯಾಗಿ.
ಹ್ಮ್.
ಅವ್ರ ಜೊತೆ ಇರ್ಬೇಕು ನಾವು.
ಹ್ಮ್.
ಅವ್ರ ಜೊತೆ ಇದ್ರೆ ಏನಾಗುತ್ತೆ, ಅವ್ರಿಗೂ ಒಂದು ಸ್ಫೂರ್ತಿ ಅದು, ಏ ನಮ್ಮ ಅಭಿಮಾನಿ ನಮ್ಮ ಜೊತೆಗಿದ್ದಾರೆ ಬಿಡು ಅಂತ.
ಹೌದು. ಹ್ಮ್.
ಇನ್ನ ಏನೇನೋ ಮಾಡಬೇಕು ಮುಂದೆ ಪ್ಲ್ಯಾನ್ಸ್ ಇದ್ರೂ ಅವ್ರು ಮುಂದೆ ನುಗ್ತಾರೆ ಅವಾಗ.
ಸಾಧ್ಯತೆ ಕೆಲಸ. ಹ್ಮ್.
ಸೊ ನಾನು ನಮ್ಮ ಅಭಿಮಾನಿಗಳು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ಕೊನೆಯದಾಗಿ, ಎಲ್ಲರೂ ಮನೆಯವ್ರ ಜೊತೆ ಕೈ ಜೋಡಿಸಿ.
ಹ್ಮ್. ಹ್ಮ್.
ಓಕೆ, ಮನೆಯವರು ಯಾವತ್ತೂ ಅಣ್ಣವ್ರು ಒಳ್ಳೇದಾಗಬೇಕಂತಾನೆ ಅವ್ರು ಶ್ರಮ ಪಡೋದು. ನಮ್ಮ ಶ್ರಮನೂ ಅವ್ರ ಶ್ರಮನೂ ಸೇರಿದ್ರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು. ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಸರ್?
ಸರ್, ಆ್ಯಕ್ಚುಲಿ ನಾವು ಸಂಘ ಸ್ಟಾರ್ಟ್ ಮಾಡಬೇಕಾದ್ರೆ ಮೂವತ್ತೆರಡು ಜನ ಇದ್ವಿ.
ಹ್ಮ್.
ಮೂವತ್ತೆರಡು ಜನ ಶುರು ಮಾಡಿ ಕಾರ್ಯಕಾರಿ ಸಮಿತಿ ಅಂತ ರಚನೆ ಮಾಡಿದ್ವಿ. ಅದರಲ್ಲಿ ನಮ್ಮ ಉಪಾಧ್ಯಕ್ಷರಾಗಿ ನಾಗರಾಜ್ ಜೈನ್ ಅಂತ ಅವರು ಲಾಯರು, ಓಕೆ, ಅವರು, ಆಮೇಲೆ ಪ್ರಧಾನ ಕಾರ್ಯದರ್ಶಿಯಾಗಿ ವಿ ಎಂ ಶ್ರೀನಿವಾಸು, ಆಮೇಲೆ ಸಂಘಟನಾ ಕಾರ್ಯದರ್ಶಿ ಆಗಿ ಕೃಷ್ಣಕುಮಾರು, ಜಂಟಿ ಕಾರ್ಯದರ್ಶಿಯಾಗಿ ಅನಿಲ್ ಕುಮಾರ್ ಅನಿಲ್ ಕುಮಾರ್, ಆಮೇಲೆ ಜಾನಕಿ ವರ್ಧನ್, ಆಮೇಲೆ ಡಾಕ್ಟರ್ ಮಧು, ಇನ್ನು ಅನೇಕ ಜನರು ಈ ಥರದ್ದು ಶ್ರೀನಿವಾಸ್, ಇನ್ನೊಬ್ಬ ಶ್ರೀನಿವಾಸ್ ಇದ್ರು, ನವೀನ್ ಅಂತಿದ್ರು, ಮಂಜುನಾಥ್ ಅಂತಿದ್ರು,
ಓಕೆ. ಹ್ಮ್. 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 ಹ್ಮ್.
ಚಂದ್ರು ಅಂತಿದ್ರು, ಪ್ರತಾಪ್ ಇದ್ರು. ನಮ್ಮ ಪ್ರತಾಪ್ ಈಗ ಅವ್ರದ್ದೇ ಒಂದು ಸಂಘ ಮಾಡ್ಕೊಂಡಿದ್ದಾರೆ. ಪ್ರತಾಪ್ ಅವರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಕಾರ್ಯಕ್ರಮಗಳು.
ಓಕೆ. ಹ್ಮ್.
ಸೊ ಈ ಥರ ಎಲ್ಲ ಸೇರಿ ಮಾಡಿದ್ವಿ, ತುಂಬ ಚೆನ್ನಾಗಿ ನಡೀತಾ ಇತ್ತು.
ಹ್ಮ್.
ಒಂದೊಂದು ಸಾಹಿತ್ಯ ಪರಿಷತ್ತಲ್ಲಿ ಒಂದೊಂದು ಕಾರ್ಯಕ್ರಮ ಮಾಡಿಕೊಂಡು ಹೋಗ್ತಾ ಇದ್ವಿ.
Okay sir, V M Srinivas sir ಬಗ್ಗೆ ಅವರು ಒಂದು ಸಂಘ ಮಾಡಿದ್ದಾರೆ ಅಂತ ಕೇಳ್ಪಟ್ವಿ. ಸೊ ಅದ್ರ ಬಗ್ಗೆ sir.
V M Srinivasu doctor Vishnuvardhan ಸೇನಾ ಸಮಿತಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ನಾನೇ ಆಯ್ಕೆ ಮಾಡಿದ್ದು.
ಓಕೆ.
ಅವ್ರು ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ ನಮ್ಮ ಅಭಿಮಾನಿಗಳಿಗೆ.
ಹ್ಮ್.
ನಾನು ಅವ್ರನ್ನ ಸ್ಮಾರಕಲ್ಲೂ ಸಹ ಮೀಟ್ ಮಾಡಿದ್ದೆ.
ಓಕೆ.
ಅವ್ರ ಕನ್ನಡ ತುಂಬ ಚೆನ್ನಾಗಿತ್ತು, ಮಾತಾಡೋದು ಬರೆಯೋದು ತುಂಬ ಚೆನ್ನಾಗಿತ್ತು.
ಹ್ಮ್. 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 ಹ್ಮ್.
ಆಮೇಲೆ ಅವ್ರಿಗೆ ಒಂದು ಇಂಟ್ರೆಸ್ಟ್ ಇತ್ತು,
ಹ್ಮ್.
ಸರ್ ಒಂದು ಸಂಘ ಮಾಡಿ ಸರ್, ನೀವು ಮಾಡಿ ಸರ್ ಮಾಡಿ ಸರ್ ಅಂತ ಅವರು ನಮ್ಗೆ ಇದು ಮಾಡ್ತಿದ್ರು.
ಹ್ಮ್.
ಮಾಡಿದಾಗ ಚೆನ್ನಾಗಿ ಮಾತಾಡ್ತಾನಲ್ಲ ಯಪ್ಪ, ಯಪ್ಪನ ನಮ್ಮ ಟೀಮ್ ತೊಗೊಳೋಣ ಅಂತ ನನಗೆ ಒಂದು ಐಡಿಯಾ ಬಂತು.
ಹ್ಮ್.
ತಗೊಂಡು ಅವತ್ತು ನಾನು ಎಲ್ಲ ಈ ಪದಾಧಿಕಾರಿಗಳ ಲಿಸ್ಟ್ ಅನೌನ್ಸ್ ಮಾಡಿದೆ.
ಹ್ಮ್.
ಸಂಘದಲ್ಲೇ ಯಾರಿಗೂ ಇಷ್ಟ ಆಗಲಿಲ್ಲ.
ಹ್ಮ್.
ಯಾರಪ್ಪ ಇವ್ರು, ನಾನು ನೋಡೇ ಇಲ್ಲ, ಇವ್ರನ್ನ ಬಂದ್ಬಿಟ್ಟು ವಿ ಪ್ರಧಾನ ಕಾರ್ಯದರ್ಶಿ ಮಾಡ್ತಿದ್ದೀವ, ನಿಂಗೇನು ಬುದ್ಧಿ ಇದೆಯಾ ಅಂತ ಇದ್ರು.
ಹಾಂ.
ನಾನು ಏನು ಬೇಕಾದ್ರೆ ಹೇಳಿ, ನನ್ನ ಆಲೋಚನೆ ಬೇರೆ ಇದೆ, ಅವ್ರಿಗೆ ಕನ್ನಡ ಚೆನ್ನಾಗಿ ಬರುತ್ತೆ, ಮೀಡಿಯಾ ಮುಂದೆ ಮೀಡಿಯಾ ಮುಂದೆ ಮಾತಾಡೋಕ್ಕೆ ಅವರೇ ಕರೆಕ್ಟ್ ಪರ್ಸನ್.
ಹ್ಮ್. ಹಾಂ. ಹ್ಮ್. ಹ್ಮ್.
ಓಕೆ, ಆಮೇಲೆ ಚೆನ್ನಾಗಿ ಬರೀತಾರೆ, ಚೆನ್ನಾಗಿ ಹೋಸ್ಟ್ ಮಾಡ್ತಾರೆ ಕಾರ್ಯಕ್ರಮಗಳನ್ನ.
ಹ್ಮ್. ಹ್ಮ್. ಹ್ಮ್.
ಸೊ ಇರಲಿ ಅವರು ಅಂತ ನಾನೇ ಟೀಮಲ್ಲೇ ಒಂದು ವಿರುದ್ಧ ಕಟ್ಕೊಂಡು ಆಯಿತು ಅಂತ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಸೊ ಅವಾಗ ಜೊತೆಗಿದ್ದು ಮಾಡ್ತಿದ್ರು, ಕೆಲಸ ಮಾಡ್ತಿದ್ರು, ಮಾಡ್ತಾ ಇದು ಮಾಡ್ತಾ ಇದ್ವಿ. ಇವಾಗ ಆಮೇಲೆ ಏನೋ ಒಂದು ಕಾನ್ಫ್ಲಿಕ್ಟ್ ಆಫ್ ಐಡಿಯಾಸ್ ಬರುತ್ತಲ್ವ, ಇಂಟ್ರೆಸ್ಟು ಐಡಿಯಾಸ್ ಎಲ್ಲ ಕ್ಲಾಶ್ ಆಗ್ತಾ ಇರ್ಬೇಕಾದ್ರೆ ಸರಿ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಅವ್ರು ಬೇರೆ ಮಾಡ್ಕೊಂಡು ಹೋದರು.
ಹ್ಮ್. ಹೌದು. ಹಾ. ಓಕೆ.
ಅವಾಗ ವಿ ಎಂ ಶ್ರೀನಿವಾಸ್ ಆಗಿದ್ದವರು ಇವಾಗ ವೀರಕಪುತ್ರ ಶ್ರೀನಿವಾಸ್ ಆಗಿದ್ದಾರೆ.
ಓಕೆ.
ಏನು ಮಾಡ್ತಿದ್ದಾರೆ, ಒಳ್ಳೇದಾಗಲಿ.
ಹ್ಮ್. ಓಕೆ.
ಸ್ಮಾರಕದ ಲಾಸ್ಟ್ ನಮಗೆ ನಮ್ಮ ಜಾಗನೇ ಬೇಕು.
ಇನ್ನೇನು ಹೇಳ್ಬೇಕು, ಒಂದು ನಿಮಿಷ ಸರ್. ಇನ್ನೇನು
ವಿಷ್ಣು ಸರ್ ಸಮಾಧಿ ಸುತ್ತ ಸುಮಾರು ಬೆಳವಣಿಗೆಗಳು ನಡೀತಿದೆ. ಅಭಿಮಾನಿಗಳಿಗೆ ನಾವ್ ಇನ್ನೂ ಯಶಸ್ಸಾಗಬೇಕು, ಯಾಕಂದ್ರೆ ನಾನು ಅದರೊಬ್ಬ ಅಭಿಮಾನಿ. ಹಾಗಾಗಿ ಸರ್.
ನಮ್ಮ ಸಾರಿಗೆ ಯಾಕೆ ಹಿಂಗೆ ಆಗ್ತಿದೆ ಅಂತ ನಂಗೆ ಇನ್ನೂ ಅರ್ಥ ಆಗ್ತಿಲ್ಲ.
ಹ್ಮ್.
ಅದಕ್ಕೆ ಅವತ್ತು ಅಂಬಿ ಅಣ್ಣ ಅಲ್ಲಿ ಮಾಡಿಬಿಡೋಣ ಅಂತ ಯಡಿಯೂರಪ್ಪ ಹತ್ರ, ಕುಮಾರಸ್ವಾಮಿ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ ಮಾಡಿದ್ರು.
ಹ್ಮ್.
ಅದು ಏನಾಯ್ತು ಅಂದರೆ ಅದು ಲಿಟಿಗೇಷನು ಲಿಟಿಗೇಷನು ಲಿಟಿಗೇಷನ್ ಅಂತ ಹೋಗ್ತಾನೇ ಇದೆ.
ಹ್ಮ್.
ಈಗ ಏನಾಗಿದೆ ಅಂದರೆ ಒಂದು ಖುಷಿ ಕೊಡೋದು ವಿಷಯ ಏನಂದರೆ ಅದು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಅದನ್ನು ಅಕ್ವೈರ್ ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಮ್. ಹೌದು.
ಓಕೆ, ಯಾಕೆ ಅಕ್ವೈರ್ ಮಾಡ್ಕೊಂಡ್ರು ಅಂದರೆ ಮುನ್ನೂರು ರೂಪಾಯಿ ಒಂದು ಏಕರ್ಗೆ ಅಂದ್ಬಿಟ್ಟು ಇಪ್ಪತ್ತು ಎಕರೆ ಗೌರ್ಮೆಂಟ್ ಕೊಟ್ಟಿದ್ರು.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಏನು ಮಾಡಿದ್ರು ಇವರು, ಬಾಲಣ್ಣ ಮಕ್ಕಳು ಹತ್ತು ಎಕರೆನ ಸ್ಟುಡಿಯೋ ಅಭಿವೃದ್ಧಿ ಮಾಡಬೇಕು, ಮಾರ್ಕೊತೀವಿ ಅಂತ ಸರ್ಕಾರಕ್ಕೆ ಕೇಳಿದಾಗ ಆಯಿತು ಮಾರ್ ಮಾರ್ಕೊಂಡು ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಅವರು ಮಾರ್ಕೊಂಡು ಏನು ಅಭಿವೃದ್ಧಿ ಮಾಡಿಲ್ಲ.
ಓಕೆ.
ಓಕೆ, ಈಗ ಇರೋದು ಹತ್ತು ಎಕರೆನೂ ಮಾರ್ಬಿಡೋಣ ಅಂತ ಅದು ಒಂದು ಸೇಲ್ ಡೀಡ್ ಎಲ್ಲ ಮಾಡ್ಕೊಂಡಿದ್ದಾರೆ ಯಾರೋ ಬಿಲ್ಡರ್ ಜೊತೆ.
ಹ್ಮ್. ಹ್ಮ್. ಹ್ಮ್.
ಅದು ಗೊತ್ತಾಗಿ ಸರ್ಕಾರ ಅವತ್ತು ಕ್ಲಿಯರಾಗಿ ಏನು ಹೇಳಿದೆ ಅಂದರೆ ಇದು ಬರೀ ಸ್ಟುಡಿಯೋ ಪರ್ಪಸ್ ಮಾತ್ರ ಯೂಸ್ ಮಾಡಬೇಕು, ಬೇರೆ ಯಾವುದಕ್ಕೂ ಯೂಸ್ ಮಾಡೋಂಗಿಲ್ಲ ಅಂತ ಕ್ಲಿಯರ್ ಕಟ್ಟಾಗಿ the agreement between Balakrishna Balanna ಮತ್ತು ಗೌರ್ಮೆಂಟ್ಗೆ ಅವಾಗ ಆಗಿದೆ.
ಹ್ಮ್. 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 Okay.
So based on that ಅವ್ರೇನು ಮಾಡಿಬಿಟ್ರು, ಇದು ನೀವು ಮಿಸ್ಯೂಸ್ ಮಾಡ್ಕೊತಾ ಇದ್ದೀರಾ ಅಂದ್ಬಿಟ್ಟು ಅದನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ.
ಹ್ಮ್.
ಈಗ ಅಕ್ವೈರ್ ಮಾಡ್ಕೊಂಡಿರೋದ್ರಿಂದ ಏನಾಯಿತು, ಇದು ಇವಾಗ ಸರ್ಕಾರದ ಸ್ವತ್ತಾಗೋಯ್ತು.
ಹ್ಮ್. ಹ್ಮ್.
ಈಗ ನಮ್ಮ ಮೇಡಮ್ ಅವರು, ಭಾರತಿ ಅಮ್ಮ ಮತ್ತು ಅನಿರುದ್ಧ ಅವರು ಅವರು ಹೋಗಿ ಸಿ ಎಂ ಸಾಹೇಬ್ರನ್ನ ಮೀಟ್ ಮಾಡಿದ್ದಾರೆ. ಈ ಥರ ಒಂದು ಹತ್ತು ಹತ್ತು ಗುಂಟೆ ಜಾಗ ಬಿಟ್ಕೊಡಿ, ಯಾಕಂದರೆ ಅವ್ರು ಕೇಳೋಕ್ಕೂ ಆಗೋದಿಲ್ಲ.
ಹ್ಮ್.
ಯಾಕಂದರೆ ಅವರು ಮೊದಲೇ ಮೈಸೂರಲ್ಲಿ ಮಾಡ್ಕೊತೀವಿ ಅಂತ ಅವರು ಗೌರ್ಮೆಂಟ್ ಹತ್ರ ಮಾತಾಡಿ ಅಲ್ಲಿ ದೊಡ್ಡ ಸ್ಮಾರಕನೇ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಓಕೆ.
ನಿಜವಾಗ್ಲೂ ಇಡೀ ಇಂಡಿಯಾಲಿ ಆ ಥರ ಒಂದು ಆ್ಯಕ್ಟ್ರಿಗೆ ಸ್ಮಾರಕ ಯಾರಿಗೂ ಆಗಿಲ್ಲ.
ಹ್ಮ್. ಹ್ಮ್.
ಅದು ನಿಜವಾಗ್ಲೂ ನಮ್ಮ ಬಾಸ್ ಆ ವಿಷಯದಲ್ಲಿ ಪುಣ್ಯ ಮಾಡಿದ್ದಾರೆ.
ಹೌದು. ಹ್ಮ್.
ಈಗ ಮತ್ತೆ ಹೋಗ್ಬಿಟ್ಟು ಈ ಥರ ಇಲ್ಲೋ ಬೇಕು ಅಂತ ಕೇಳಕ್ ಕೇಳೋಕ್ಕಾಗೋದಿಲ್ಲ.
ಹ್ಮ್.
ಅಭಿಮಾನಿಗಳ ಒಂದು ಒತ್ತಾಯ, ಇಲ್ಲೇ ಆಗಬೇಕು ಇಲ್ಲೇ ಆಗಬೇಕು ಅಂತ.
ಹ್ಮ್.
ನನ್ನನ್ನು ನನ್ನನ್ನು ಅಷ್ಟೇ, ನನಗೂ ಅಷ್ಟೇ, ಇಲ್ಲೇ ಆಗಬೇಕು.
ಹೌದು.
ಯಾಕಂದರೆ ಅವ್ರದ್ದು ಅಂತ್ಯ ಸಂಸ್ಕಾರ ಆಗಿದೆ ಅಲ್ಲಿ, ಅಂತ್ಯಕ್ರಿಯೆ ಆಗಿದೆ ಅಲ್ಲಿ.
ಅಲ್ಲೇ ಜಾಗ. ಹೌದು ಸರ್. ಹ್ಮ್.
ಸೊ ಅದು ಒಂದು ಪವಿತ್ರವಾದ ಸ್ಥಳ ನಮ್ಮ ಅಭಿಮಾನಿಗಳಿಗೆ, ಅದೊಂದು ದೇವಸ್ಥಾನ ಥರ ನಮಗೆ.
ಹೌದು. ಹ್ಮ್.
ಸೊ ನಾವು ಏನೇ ಇದ್ರೂ ಒಂದು ಸ್ವಲ್ಪ ಜಾಗ ಕೊಟ್ಬಿಟ್ರೆ, ಮೊದಲು ಒಂದು ಏನೇ ಒಂದು ಮಂಟಪ ಥರ ಏನು ಮನೆಯವ್ರು ಮಾಡಿದ್ರು ಅಷ್ಟು ಜಾಗ ಕೊಟ್ಬಿಟ್ರೆ ನಾವು ಕೈ ಮುಟ್ಕೊಂಡು ಸೆಪ್ಟೆಂಬರ್ ಹದಿನೆಂಟು ಡಿಸೆಂಬರ್ ಮೂವತ್ತಕ್ಕೆ ಹೋಗಿ ಬರ್ತೀವಿ, ಒಂದು ಸಾಕು ಅಂತ ನಾವೆಲ್ಲ ಎಲ್ಲ ಅಭಿಮಾನಿಗಳು ಅದನ್ನ ನೀವು ನೋಡಿರ್ತಾರೆ ಎಲ್ಲ ಮಾಧ್ಯಮದಲ್ಲೆಲ್ಲ ಅದೇ ಮಾತಾಡ್ತಿರ್ತಾರೆ.
ಹ್ಮ್. ಹೌದು. ಹೌದು. ನಿಜ.
ಆಮೇಲೆ ನಮಗೆ even we have got so much support from even film industry ಆಗಿರ್ಬೋದು, ಬೇರೆ ಅಭಿಮಾನಿಗಳಿಗೆಲ್ಲ ಮಾಡಿದ್ದಾರೆ.
ಹ್ಮ್. ಹ್ಮ್.
ಅದಕ್ಕೆ ವಿ- ಬೇರೆ ಆಪ್ಷನ್ ಇಲ್ಲದೆ ಮನೆಯವ್ರು ಏನು ಮಾಡಬೇಕಾಗಿತ್ತು, ಸಿ ಎಮ್ನ ಭೇಟಿ ಮಾಡಬೇಕಾಗಿತ್ತು ಅಭಿಮಾನಿಗಳಿಗೋಸ್ಕರ, ದಯವಿಟ್ಟು ಒಂದು ಹತ್ತು ಗುಂಟೆ ಬಿಟ್ಕೊಡಿ ಅಂತ.
ಹ್ಮ್. ಓಕೆ. ಹ್ಮ್. ಹ್ಮ್.
ಈಗ ಸರ್ಕಾರದ ವಶಕ್ಕೆ ಅದು ಇರೋದ್ರಿಂದ ಇದು ಆಗಕ್ಕೆ ಚಾನ್ಸಸ್ ಇದೆ, ಅತಿ ಶೀಘ್ರದಲ್ಲಿ ಆಗ್ಬೋದು ಅಂತ ಒಂದು ಭರವಸೆ ನಮಗಿದೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಹೋಪ್ಸೋ ಇದಾಗಲಿ ಅಂತ ಅನ್ಕೊತೀನಿ
ಓಕೆ ಸರ್, ಇತ್ತೀಚೆಗೆ ನಿಮ್ಗೊಂದು ಸ್ಟೇಟ್ಮೆಂಟು ತುಂಬಾ ಗಾಸಿಪ್ಸ್ ಕ್ರಿಯೇಟ್ ಮಾಡ್ತಿದೆ, ಸೊ ಅದ್ರ ಬಗ್ಗೆ ಹೇಳಿ ಸರ್.
ಸರ್. ಅದು ಏನಾಯ್ತು ಅಂದರೆ, ಹಿಂಗೆ ನಮ್ಮ ಸ್ನೇಹಿತರು ಕೇಳಿದ್ರು, ಈ ಸ್ಮಾರಕದ ಬಗ್ಗೆ ಏನು ಏನು ಗೊತ್ತು ನಿಮಗೆ?
ಹ್ಮ್.
Because ನಾವು ಟೂ ತೌಸಂಡ್ ಟೆನ್ನಿಂದನೇ ನಾವು ಇನ್ವಾಲ್ವ್ ಆಗಿದ್ವಿ ಈ ಸ್ಮಾರಕದ ವಿಷಯಕ್ಕೆ.
ಹ್ಮ್. ಓಕೆ.
ಸೊ ಅದರಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ. ಏನು ಹೇಳಿದೆ ಅಂದರೆ, ಇವಾಗ ಆ, ಸುದೀಪ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಏನು ಹತ್ತು ನಿಮಿಷ ದುಃಖ ಪಡಬೇಕು, ಹನ್ನೊಂದು ನಿಮಿಷಕ್ಕೆ ಮುಂದೆ ನುಗ್ಗಬೇಕು ಅಂತ.
ಹ್ಮ್. ಹ್ಮ್.
ಸೊ ನಾನು ಅದ್ರ ಬೇಸ್ ಮೇಲೆ ಹೇಳಿದೆ, ಈ ಮೂರು ದಿನ ಆಯ್ತಲ್ವಾ, ಇನ್ನೂ ಏನೂ ಮಾಡಿಲ್ವಲ್ಲ ಅಂತ. ನಾನು ಹೇಳಿದ್ ಬಂದ್ಬಿಟ್ಟು ಅಭಿಮಾನ್ ಸ್ಟುಡಿಯೋ ಕನ್ಸರ್ನ್, ಅಭಿಮಾನ್ ಸ್ಟುಡಿಯೋಕ್ಕೆ ಅದಕ್ಕೋಸ್ಕರ ಏನು ಮಾಡ್ತಿದ್ದಾರೆ, ಅಲ್ಲಿ ಹತ್ತು ಗುಂಟೆ ತಗೊಳಕ್ಕೆ ಏನು ಮಾಡ್ತಿದ್ದಾರೆ, ಆ, ಅದು ಏನು ಹೋಗಿ ಸಿ ಎಮ್ನ ಭೇಟಿ ಮಾಡಿದಾರಾ, ಅದಕ್ಕೆ ಏನಾರ ಬ್ಯಾಕ್ಗ್ರೌಂಡ್ ಏನೋ ವರ್ಕ್ ಮಾಡ್ತಿದ್ದಾರಾ ಅಂತ ಅದ್ರ ಆ ಆ್ಯಂಗಲಲ್ಲಿ ನಾನು ಕೇಳಿದ್ದು.
ಹೌದು. ಹ್ಮ್. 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 ಹ್ಮ್.
ಮೂರು ದಿನ ಆಯಿತು, ಇನ್ನೂ ಏನೂ ಮಾಡಿಲ್ವಲ್ಲ ಅಂತ.
ಹ್ಮ್. ಹ್ಮ್.
ಬಟ್ ಅವರು ಬೇರೆ ಕಡೆ ಒಂದು ಐ ಅರ್ಧ ಏಕರ್ ತಗೊಂಡು ಕೆಂಗೇರಿ ಕಡೆ ಅಲ್ಲೊಂದು ಇಪ್ಪತ್ತೈದು ಅಡಿ ಸ್ಟ್ಯಾಚು ಮಾಡ್ತೀನಿ, ಒಂದು ದರ್ಶನ ಮಾಡೋಕ್ಕೆ ಅಭಿಮಾನಿಗಳಿಗೆ ಒಂದು ಜಾಗ ಮಾಡ್ಕೊಡ್ತೀವಿ ಮಾಡ್ತೀನಿ ಅಂತೆಲ್ಲ ಹೇಳಿದ್ದು.
ಹ್ಮ್. ಹ್ಮ್. ಹ್ಮ್.
ಅದು ಬೇರೆ ವಿಷಯ ಅದು.
ಹೌದು.
ಅದನ್ನು ಜ ಕೆಲವು ಕಿಡಿಗೇಡಿಗಳು ಅಭಿಮಾನಿಗಳು ಅದನ್ನು ನೋಡು ನೋಡ್ಕೊಂಡು ಮಾತಾಡಬೇಕು ಅದು ಇದು ಅಂತ ಏನೋ ಇದು ಮಾಡ್ತಿದ್ರು.
ಹ್ಮ್.
ಸಿ ಅವರು ಸುದೀಪ್ ಸರ್ ಮಾಡ್ತಿರೋದು ಭಾಳ ಖುಷಿ ಆಗ್ತಿದೆ. ಸಿ ಒಬ್ಬ ಆರ್ಟಿಸ್ಟ್ ಆಗಿ, ಓಕೆ,
ನಿಜ. ಹ್ಮ್. ಹ್ಮ್. ಹ್ಮ್.
ವಿಷ್ಣು ಸರ್ ನನ್ನ ಅವ್ರ ಅಭಿಮಾನಿ ಅಂತ ಹೇಳ್ಕೊಂಡು ಬಂದಿರೋರು.
ಹ್ಮ್.
ಈಗ ಯಾರೋ ಈ ಥರ ಒಬ್ಬ ಆರ್ಟಿಸ್ಟ್ಗೋಸ್ಕರ ಇನ್ನೊಬ್ರು ಆರ್ಟಿಸ್ಟು ಜಾಗ ತಗೊಂಡು ಇಪ್ಪತ್ತೈದು ಇಪ್ಪತ್ತೈದು ಅಡಿ ಸ್ಟ್ಯಾಚು ಇಡೋದು ಯಾರೂ ಮಾಡಲ್ಲ, ಇವ್ರು ಮಾಡ್ತಿದ್ದಾರೆ.
ಹ್ಮ್. ಹ್ಮ್. ಹೌದು ಸರ್, ನಿಜ. ಹ್ಮ್.
ಅದಕ್ಕೆ ಅವ್ರಿಗೆ ಸಲ್ಯೂಟ್ ಮಾಡೋಣ, ರಿಯಲಿ ಗ್ರೇಟ್.
ನಿಜ ಸರ್, ಕರೆಕ್ಟ್. ಹ್ಮ್.
ಬಟ್ ಇಲ್ಲಿ ಒಂದು ವಿಷಯ ನಾನು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಆ, ಸುದೀಪ್ ಸರ್ ಗಮನಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ.
ಹ್ಮ್.
ಓಕೆ, vishnuvardhan movie ಬಂತಲ್ವಾ, vishnuvardhan movie ಬಂದಾಗ vishnuvardhan ಮೂವಿಯಲ್ಲಿ ವಿಷ್ಣು ಸರ್ಗೆ ಏನು ರೋಲ್ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಓಕೆ, ಆ ಸ್ಟೋರಿ ಏನಂದರೆ ಅವ್ರ ಹೆಸರು ವಿಷ್ಣುವರ್ಧನ, ಅವರೊಂದರು ಅದು ಯಾವುದೋ ಮೊಬೈಲಲ್ಲಿ ಏನೋ ಒಂದು ವಿಡಿಯೋ ಇರುತ್ತೆ, ಆ ಮೊಬೈಲ್ ಕಳ್ದೋಗುತ್ತೆ, ಆ ಮೊಬೈಲ್ನ ಹೆಂಗೆ ಹುಡ್ಕೋದು ಅನ್ನೋದೇ ಸ್ಟೋರಿ.
ಹೌದು. ಹ್ಮ್.
ಸರ್ಗೂ ಅದಕ್ಕೂ ರಿಲೇಟೆಡೇ ಇಲ್ಲ.
ಹ್ಮ್.
ಆ vishnuvardhan title ಅದು ಏನಕ್ಕೆ ಇಟ್ಟರು ಗೊತ್ತಿಲ್ಲ.
ಹ್ಮ್.
ಓಕೆ, ಅವಾಗ ಅಮ್ಮವರೇ ಹೇಳಿದ್ರು, ಈ ಟೈಟಲು ಬೇಡ ಸರ್, ಬೇಡ ಸುದೀಪ್, ಏನಂದರೆ ಅವ್ರ ಹೆಸರಲ್ಲಿ ಒಂದು ಬಯೋಪಿಕ್ ಮಾಡ್ತಾ ಇದ್ದೀವಿ, ಆ ಟೈಟಲ್ ಬೇರೆ ಟೈಟಲ್ ಇಟ್ಕೊಂಡು ಮಾಡಿ ಅಂತ.
ಹ್ಮ್. ಹ್ಮ್.
ಅದು ಅವಾಗ ಏನೋ ಯಾರೋ ಒಪ್ಪಲಿಲ್ಲ. ದ್ವಾರಕೀಶ್ ಅವರು ಅವರು ಒಂಥರ ಈಗೋ ಕ್ಲಾಶ್ ಆಗಿ, ಯಾಕೆ ನಾನು ವಿಷ್ಣು ಸರ್ನ ಗೋಸ್ಕರ ಎಷ್ಟೊಂದು ಮೂವೀಸ್ ಎಲ್ಲ ಮಾಡಿದ್ದೀನಿ, ನನಗೆ ಅಧಿಕಾರ ಇದೆ ಅವ್ರ ಹೆಸರು ಇಡೋಕ್ಕೆ.
ಹ್ಮ್
ವಿಷ್ಣುವರ್ಧನ ಮೂವಿಗೆ ಇವಾಗ ಕಟೌಟ್ ಕೊಟ್ಟಿದ್ರು, ಅದರಲ್ಲಿ ವಿಷ್ಣು ಸರ್ ಇಲ್ಲ, ಬಟ್ ವಿಷ್ಣುವರ್ಧನ್ ಅವರ ಕಟೌಟ್ ಕೊಟ್ಟಿದ್ರು.
ಹ್ಮ್
ಈಗ ಆ ಕಟೌಟ್ಗೆ ನಾವು ಸುಮ್ಮನೆ ಖಾಲಿ ಬಿಡೋಕ್ಕಾಗೋದಿಲ್ಲ.
ಹ್ಮ್
ಓಕೆ, ಅದಕ್ಕೋಸ್ಕರ ಲಕ್ಷ ಲಕ್ಷ ಖರ್ಚು ಮಾಡಿ ಹಾರ ಹಾಕಿದ್ದೀವಿ.
ಹ್ಮ್ ಹ್ಮ್
ನಾನು ಏನಕ್ಕೆ ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಆ ಮೂವಿಗೆ is A hero, Sudeep sir ಒಬ್ಬರು ಹೀರೋ.
ಹೌದು. ಹ್ಮ್
ಅವ್ರು ಆ್ಯಕ್ಟ್ ಮಾಡಿದ್ದಕ್ಕೆ ಅವ್ರಿಗೆ ಫೀಸ್ ಕೊಟ್ಟಿರ್ತಾರೆ.
ಹ್ಮ್
Dwarakish is a producer.
ಹೌದು.
ಪಿಕ್ಚರ್ ಚೆನ್ನಾಗಿ ಹೊಡೆದ್ರೆ ಅವ್ರ ದುಡ್ಡು ಬರುತ್ತೆ.
ಹ್ಮ್
ನಾವು ಅಭಿಮಾನಿಗಳು ನಮ್ಮ ಸ್ವಂತ ದುಡ್ಡು ಹಾಕ್ಕೊಂಡು ಬ್ಯಾನರ್ ಕಟ್ಕೊಂಡು ಹಾರ ಹಾಕ್ಕೊಂಡು ಮಾಡ್ತಾ ಇದೀವಿ ಅಂದರೆ ಪಿಕ್ಚರ್ ಹಿಟ್ಟಾಗಲಿ ಇಲ್ಲ.
ಹ್ಮ್ ಹೌದು.
ಸೊ ಸುದೀಪ್ ಅವ್ರು ಆ್ಯಕ್ಟ್ ಆ್ಯಕ್ಟ್ ಮಾಡಿರೋದ್ರಿಂದ ಅವ್ರು ಪಿಕ್ಚರ್ ಹಿಟ್ಟಾಗಲಿ ಅಂತಾನೆ ಮಾಡಿರೋದು, ಉದ್ದೇಶ ಅದೇ ಅಲ್ವಾ?
ಹ್ಮ್ ಹೌದು ಸರ್, ನಿಜ.
ಓಕೆ, ಇನ್ನೊಂದು ಪ್ರಸಂಗ ಏನಂದರೆ, ಬಚ್ಚನ್ ಅಂತ ಒಂದು ಮೂವಿ ರಿಲೀಸ್ ಆಗಿತ್ತು ಸುದೀಪ್ ಅವ್ರದ್ದು, ಇದು ವೀರೇಶ್ ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು.
ಹ್ಮ್
ಆವಾಗ ಕೆಲವು ಕಿಡಿಗೇಡಿಗಳು ಅವ್ರ ಕಟೌಟ್ನ ಕಾಲ್ ಮುರಿದಾಕ್ಬಿಟ್ರು.
ಹ್ಮ್
ಈಗ ಅವ್ರ ಜೊತೆ ಅಧ್ಯಕ್ಷರು ಜಗ್ಗಿ ಅವರಿದ್ದಾರೆ ಸುದೀಪ್ ಅವ್ರ ಜೊತೆ, ಅವರು ನಮಗೆ ಫೋನ್ ಮಾಡಿದ್ರು,
ಹ್ಮ್ ಹ್ಮ್
ಸರ್ ಈ ಥರ ಆಗೋಗಿ ಆಗೋಗಿದೆ, ಥಿಯೇಟ್ರ್ ಹತ್ರ ಬನ್ನಿ ಅಂತ. ನಾವು ಥಿಯೇಟ್ರ್ ಹತ್ರ ಹೋದ್ವಿ. ಆಮೇಲೆ ಆ ಥಿಯೇಟ್ರಲ್ಲಿ ಓನರು ಅವರು ಹುಡುಗ ಹೇಳ್ಬಿಟ್ಟು ತಿರ್ಗಾ ಕಟೌಟ್ನ ಫಿಕ್ಸ್ ಮಾಡಿದ್ರು.
ಹ್ಮ್ ಹ್ಮ್
ಫಿಕ್ಸ್ ಮಾಡಿದ್ಮೇಲೆ ಹಾರ ಹಾಕ್ತಾ ಹಾರ ಹಾಕ್ಬೇಕಲ್ವಾ, ಹಾರ ಹಾಕ್ಬೇಕಾದ್ರೆ ಅವರು ಸರ್ ನಾನು ಹೋಗ್ತೀನಿ ಸರ್, ದೀಪಣ್ಣ ಕರಿತಿದಾರೆ, ಹೋಗ್ತೀನಿ ಸರ್ ಹೋಗ್ತೀನಿ ಸರ್ ಅಂತ. ಅಲ್ಲಪ್ಪ, ನಿಮ್ಮ ಕಟೌಟು ನೀವು ಹಾರ ಹಾಕ್ಬೇಕು, ನೀವು ಹೋಗ್ತೀನಿ ಹೋಗ್ತೀನಿ ಅಂದ್ರೆ ಯಾರು ಹಾಕ್ತಾರೆ ಹಾರ,
ಹ್ಮ್ ಹ್ಮ್
ಯಾರು ಹಾಕ್ತಾರಪ್ಪ ಜಗ್ಗು ಅಂತ ಹೇಳ್ತಿದ್ದೆ. ಅವ್ರು ಇಲ್ಲ, ನಾವು ದೀಪನ ಕರಿತಿದಾರೆ ದೀಪನ ಕರಿತಿದಾರೆ ಅಂತ ಹೋದ್ರು. ಅವತ್ತು ನಾವು ನಿಂತು ಹಾರ ಹಾಕ್ಸಿದ್ವಿ ಸರ್.
ಹ್ಮ್
ಫಸ್ಟ್ ಅನ್ನೋರ್ ಮೇಲೆ ಒಂದು ನಾಗಕಲಾ ಭೈರವ ಪೋಸ್ಟರ್ ಅನ್ಸಿ ಆಮೇಲೆ ನಾವು ಹಾರ ಹಾಕ್ಸಿದ್ವಿ.
ಹ್ಮ್
ಇಷ್ಟೆಲ್ಲ ಮಾಡಿದ್ವಿ ನಾವು.
ಹ್ಮ್
ಇವತ್ತು ಯಾರು ಕಿಡಿಗೇಡಿಗಳು ನಮ್ಮನ್ನ ಟ್ರಾಲ್ ಮಾಡ್ತಿದ್ದಾರೆ, ಅವ್ರಿಗೋಸ್ಕರ ನಾವು ಏನೆಲ್ಲ ಮಾಡಿದ್ದೀವಿ.
ಹ್ಮ್
ಆಯಿತು, ಅದು ಬೇಜಾರು ಅಷ್ಟೇ, ಬೇರೆ ಏನಿಲ್ಲ.
ಓಕೆ. ಹ್ಮ್ ಸರ್, ಇದರಲ್ಲಿ ಬೇಜಾರ್ ಪಡೋಂಥ ವಿಷಯ ಏನಿಲ್ಲ. This is ಎಲ್ಲಾರು ಅಭಿಮಾನಿಗಳು ಹೆಂಗಿರ್ತಾರೆ ಅಂತ ಗೊತ್ತಿತ್ತು. ಬಟ್ ಒಬ್ಬ ಅಭಿಮಾನಿಯಾಗಿ ಅವ್ರ ಮನ್ಸಲ್ಲಿ ಏನೇನಿರುತ್ತೆ ಅನ್ನೋ ಆ ಮಾತುಗಳು ನೀವು ಹೇಳಿದ್ದೀರಾ. ನಾನು ಅಭಿಮಾನಿನೇ, ಬಟ್ ಒಂದು ಹಾರಕ್ಕೆ ಹಾಕೋ ಇಷ್ಟು ಶ್ರಮ ನನಗೂ ಗೊತ್ತಿದ್ದಿಲ್ಲ ಸರ್. ಒಂದು ಸ್ವಂತ ದುಡ್ಡಿಂದ ಖರ್ಚು ಮಾಡಿ ಹಾರ ಹಾಕೋದು, ನಿಮ್ಮ ಪರ್ಸನಲ್ ಲೈಫ್ ಪ್ರೊಫೆಷನಲ್ ಲೈಫ್ ಎಲ್ಲ ಬಿಟ್ಟು ಅದ ಎಲ್ಲ ಮಾಡ್ತಾ ಇದ್ದೀರಾ ಅಂದ್ರೆ ಎಲ್ಲ ಒಳ್ಳೇದಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಸರ್ಕಾರ ಇದೆ, ಅಭಿಮಾನಿಗಳು ನೀವಿದ್ದೀರಾ, ಎಲ್ಲಕ್ಕಿಂತ ಹೆಚ್ಚಾಗಿ ದೇವರಿದ್ದಾರೆ. ವಿಷ್ಣು ಸರ್ ಸಮಾಧಿಗೆ ಏನ್ ಸಿಗ್ಬೇಕಾಗಿರುತ್ತೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ ಸರ್. Thank you sir, ಧನ್ಯವಾದ.
ಏಷ್ಯನ್ ಟ್ರೀ ಪೀಪಲ್ಸ್ ಫೌಂಡೇಶನ್ ಸದಾ ನೆರಳಾಗಿ ನಿಮ್ಮೊಂದಿಗೆ.